ಬರೀ ಅವ್ನ್ ಹಂಗ್ ಮಾಡ್ದ, ಇವನ್ ಹಿಂಗ್ ಮಾಡ್ದ, ಅವ್ನ್ ಅದನ್ ಮಾಡ್ದ, ಇವನ್ ಇದನ್ ಮಾಡ್ದ ಅಂತಿರಲ್ಲ, ನೀವ್ ಹೆಂಗೆ ಅನ್ನೋದನ್ನ ನೋಡ್ಕೊಳ್ಳಿ ಮಿಸ್ಟರ್ lawyerjagdeesh ಅವರೇ. ನೀವ್ ಮಾಡ್ತಾ ಇರ್ತಕ್ಕಂಥದ್ದು ಹೋರಾಟ ಹೋರಾಟ ಅಂತಿರಲ್ಲ, ಹೋರಾಟ ಮಾಡ್ತಾ ಇಲ್ಲ, ತಾವು ಗೂಂಡಾಗಿರಿ ಮಾಡ್ತಾ ಇದ್ದೀರಿ. ಹ್ಮ್ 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 ಹ್ಮ್
ನಾನ್ ಬದುಕಿದ್ರೆ ಇವೆಲ್ಲ ಹೋರಾಟಗಳನ್ನ ಮಾಡಬಹುದು ಅಂತ ಹೇಳ್ತಾನೆ. ಅಂದ್ರೆ ಜನಗಳು ಕೊಟ್ಟಿರ್ತಕ್ಕಂಥ ಗೂಸಾಗೆ ಈ ಅಪ್ಪ ಭಯ ಬಿದ್ದಿದ್ದಾನೆ.
ಹ್ಮ್ ಅಲ್ಲ, ಆ ಕಾನೂನಿಗೆ ತದ್ವಿರುದ್ಧವಾಗಿ ಒಂದು ಲೈಸೆನ್ಸೇ ಇಲ್ಲದೆ ಇರ್ತಕ್ಕಂಥ ಗನ್ನಲ್ಲಿ, ಯಾವ್ದೋ ಉತ್ತರ ಪ್ರದೇಶದಲ್ಲೋ ಎಲ್ಲೋ ಇರ್ತಕ್ಕಂಥ ಒಂದು ಲೈಸೆನ್ಸ್ ಇರುವಂತ ಗನ್ನಲ್ಲಿ ಇವರು ನಮ್ಮ ಕರ್ನಾಟಕದಲ್ಲಿ ನಿಂತ್ಕೊಂಡು ಫೈರ್ ಮಾಡ್ತಾರಲ್ಲ, ನಮ್ಮ ಕಾನೂನಿನ ಸೌಹಾರ್ದತೆ ಎಲ್ಲೋಗಿದೆ? ಸಾರ್ವಜನಿಕರಿಗೆ ಒಳ್ಳೇದ್ ಮಾಡ್ತಾ ಇದ್ದೀನಿ ಅಂತ ಅಂತಿರಲ್ಲ, ಅದೇ ಸಾರ್ವಜನಿಕರಿಗೆ ಕಾಲಲ್ಲಿ ಒದಿಬೇಕಾದ್ರೆ ಎಲ್ರಿ ಹೋಗಿತ್ತು ಸ್ವಾಮಿ ನಿಮ್ಗೆ? ಸಾರ್ವಜನಿಕರ ಹಿತಾಸಕ್ತಿ ಬಯಸ್ತೀರೇನ್ರಿ ತಾವು? ನಮಸ್ಕಾರ ಎಲ್ಲ ನನ್ನ ಪ್ರೀತಿಯ ವೀಕ್ಷಕರಿಗೆ, ನಾನು ನಿಮ್ಮ ಪ್ರೀತಿಯ ಮುರಳಿ ಶಿರಾ. ಇವತ್ತಿನ ವಿಶೇಷ ಸಂಚಿಕೆಗೆ ಸ್ವಾಗತ. ನಮ್ಮ ಪಕ್ಕದಲ್ಲಿದ್ದಾರೆ ನಮ್ಮ ಶಿವಲಿಂಗೇಗೌಡ್ರು.
ನಮಸ್ಕಾರ. Yes sir.
S, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ, ಜಾಸ್ತಿ ಲ್ಯಾಗ್ ಬೇಡ. ಮೊದಲನೇದಾಗಿ ನಮ್ಮ lawyerjagdeesh ಅವ್ರದನ್ನ ತಗೊಂಡ್ಬಿಡೋಣ.
ಹ್ಮ್
ಅದಾದ್ಮೇಲೆ ನಮ್ಮ ಬಿಗ್ ಬಾಸ್ಸಿನ ಒಂದು ಆಗು ಹೋಗುಗಳ ಬಗ್ಗೆ ಕೆಲವು ವಿವಾದಾತ್ಮಕವಾಗಿ ಹೇಳಿಕೆ ಕೊಟ್ಟಿದ್ದಾರೆ, ಅದ್ರ ಬಗ್ಗೆ ತಗೊಂಡ್ಬಿಡೋಣ. ಎಸ್, ಈಗ ಇದನ್ನ ಸ್ಟಾರ್ಟ್ ಮಾಡೋಣ ಗೌಡ್ರೆ.
ಹ್ಮ್ ಹ್ಮ್ ಎಸ್ ಎಸ್.
ನಮ್ಮ lawyerjagdeesh ಅವರು ಈ ಒಂದು ವೀಕ್ ಅಲ್ಲಿ ಏನೇನಾಯ್ತು, ಏನೇನ್ ಆಗ್ತಾ ಇದೆ ಆಗು ಹೋಗುಗಳು ನೀವು ಹತ್ರದಲ್ಲೇ ಇಟ್ಕೊಂಡು ನೋಡಿದ್ದೀರಿ.
ಹ್ಮ್ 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 ನೋಡಿ, ನಾನು ಕೆಲವರು ನನಗೆ ಇಲ್ಲಿ ಒಂದು ಇದ್ ಕಾಡ್ತು ಏನಪ್ಪಾ ಅಂತಂದ್ರೆ, ಕೆಲವರು ಯಾವ ರೀತಿ ತಮ್ನೈಲ್ಗಳು ಟೈಟಲ್ಗಳು ಈ lawyerjagdeesh ಅವ್ರ ಮೇಲೆ ಹಾಕಿದ್ರು ಅಂದ್ರೆ, ಆತನ ಜೈಲ್ಗೆ ಕಳಿಸ್ಬಿಟ್ಟಿದ್ದಾರೆ, ಜೈಲಲ್ಲಿ ಕಂಬಿಗಳನ್ನ ಎಣಿಸ್ತಾ ಇದ್ದಾನೆ, ಈ ರೀತಿಯಾದ ಒಂದು ವಿಡಿಯೋಗಳನ್ನೆಲ್ಲ ಮಾಡಿದ್ರು.
ಹ್ಮ್ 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 ಓಕೆ.
ನಾ ಈಗ ನಿನ್ನೆ ಮೊನ್ನೆ ಎಲ್ಲ ನೋಡಿದ್ರೆ, ಇವತ್ತು ಎಲ್ಲ ನೋಡಿದ್ರೆ ವಿಡಿಯೋಗಳು ಮಾಡ್ತಾ ಇದ್ದಾನೆ, ಲೈವ್ ವಿಡಿಯೋ. ನನ್ ಕಾಡ್ತಕ್ಕಂಥ ಪ್ರಶ್ನೆ ಅದೇನೆ, ಜೈಲಲ್ಲಿ ಇದ್ರ ಯಪ್ಪ ವಿಡಿಯೋಗಳು ಹೆಂಗ್ ಮಾಡ್ತಾನೆ ಮನೆ ಹತ್ರ ಬಂದು?
ಹ್ಮ್ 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 ಹ್ಮ್
ಈ ರೀತಿಯಾದ ಪ್ರಶ್ನೆ ಕಾಡ್ತಾ ಇದೆ ನನ್ಗೆ.
ಹ್ಮ್
ಆಕ್ಚುಲಿ ಏನಾಗಿದೆ ಅಂತ ಹೇಳಿ ಮತ್ತೆ ನೋಡೋಣ. ಹ್ಮ್ ಹ್ಮ್
ಎಸ್ ಎಸ್, ನಿಜವಾಗ್ಲು ಅಂದ್ರೆ ಈಗ lawyerjagdeesh ಅವರು ಏನಿದ್ದಾರೆ, ಸೊ ಅವ್ರಿಗಾಲೆ ಒಂದು ಪರಿವರ್ತನೆ ಮಾಡ್ಕೊಳ್ಳೋದಕ್ಕೆ ತುಂಬಾ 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 ಅವಕಾಶಗಳು ಸಿಕ್ಕಿದಾವ ಅವ್ರಿಗೆ.
ಪರಿವರ್ತನೆ ಮಾಡ್ಕೊಳ್ಳಲ್ಲ.
ಅವರು ಪರಿವರ್ತನೆ ಮಾಡ್ಕೊಳ್ಳೋದಕ್ಕೆ ಹೋಗಲ್ಲ. ಯಾಕೆ ಹೋಗಲ್ಲ ಅಂತ ಅಂದ್ರೆ, ನನ್ನನ್ ಕೇಳೋನ್ ಯಾರಿದ್ದಾರೆ?
ಹ್ಮ್
ಮತ್ತೆ ಈ ನೋಡಿ, ಕಾನೂನಿನ ಸೌಹಾರ್ದತೆ ಅನ್ನೋದು ಏನಿದೆ, ಅವ್ರ ಬಗ್ಗೆ ತನಿಖಾ ಹಂತದಲ್ಲಿ ಇಟ್ಕೊಂಡು ತನಿಖೆ ಮಾಡ್ಬೇಕು, ಅವ್ರು ಏನ್ ಮಾಡ್ತಾ ಇದ್ದಾರೆ ನೋಡಿ.
ಹ್ಮ್ ಹ್ಮ್ ಹ್ಮ್
ಈಗ ಅವ್ರು ಹಾಕಿದ್ ಬಂದು ಫಸ್ಟ್ ವಿಡಿಯೋ ನೋಡಿದ್ ಬಂದು ನಾವು ಏನಂತ ಅಂದ್ರೆ, ಫಸ್ಟ್ ವಿಡಿಯೋ ವೈರಲ್ ಆಯ್ತಲ್ಲ, ಆಗ lawyerjagdeesh ಮೇಲೆ ಪಬ್ಲಿಕ್ ಮುಗಿಬಿದ್ದಿದ್ದಾರೆ, lawyerjagdeesh ಅವ್ರು ಏನೋ ಕೇಳೋದಕ್ಕೆ ಹೋಗ್ಬಿಟ್ಟಿದ್ದಾರೆ, ಅದಕ್ಕೆ ಪಬ್ಲಿಕ್ ಮುಗಿಬಿದ್ದಿದ್ದಾರೆ ಅನ್ನೋದನ್ನ ನಾವು ನೋಡಿದ್ವಿ.
ಹ್ಮ್
ಆದ್ರೆ ಇನ್ಸೈಡ್ ಸ್ಟೋರಿನೇ ಬೇರೆ ಇದೆ.
ಎಸ್.
ಅದು CCTV footages ಎಲ್ಲಾನು ಪಾಪ, ಯಾಕೆಂದ್ರೆ ಪಬ್ಲಿಕ್ ಮೇಲೆ ಬಂತು ಅಂದ್ರೆ ಪಬ್ಲಿಕ್ ಯಾರು ಬಿಡ್ತಾರೆ?
ಅಲ್ವಾ? ಈಗ ನಾವು ಹೋಗಿ ಪಬ್ಲಿಕ್ ಮುಗಿಬಿದ್ರೆ ಅಲ್ಲಿ 108 CC camera ಇರ್ತವೆ ಸ್ವಾಮಿ, ಗೊತ್ತಾಯ್ತಾ?
ಎಸ್.
ಸೊ 108 CC ಕ್ಯಾಮ್ರಾದಲ್ಲಿ ಯಾವ್ದೋ ಒಂದ್ CC ಕ್ಯಾಮ್ರಾದಲ್ಲಿ ತಗೊಂಡು ಹೊಡ್ಕೊಂಡು ಇಟ್ಕೊಂಡು ಪಬ್ಲಿಕ್ ಏನ್ ಮಾಡ್ಬೇಕು ಅದನ್ನ ಮಾಡ್ತಾರೆ.
ಹ್ಮ್
ಈ ವ್ಯಕ್ತಿ ಲಾಯರ್ ಜಗದೀಶ್, ನಾನ್ ಕುಂಫು ಕಲ್ತಿದ್ದೀನಿ, ಕರಾಟೆ ಕಲ್ತಿದ್ದೀನಿ, ನಾನು ಕಿಕ್ ಬಾಕ್ಸಿಂಗ್ ಮಾಡೋದ್ರಲ್ಲಿ ಕಿಂಗು ನಾನು ಅಂತ ಅಂದ್ಬಿಟ್ಟು ಆ ಪಬ್ಲಿಕ್ ಗೆ ಹೋಗಿ ಒದಯಕ್ ಹೋಗ್ತಾರಲ್ಲ ಈ ವಯ್ಯ, ಒಂದು ಮಾನವೀಯತೆ ಅನ್ನೋದು ಏನಾದ್ರು ಇದೆಯಾ ಇವ್ರಿಗೆ ಅಂತಕ್ಕಂಥದ್ದು ನಾನ್ ಕೇಳೋದು. ಹಂಗೆ ಪಬ್ಲಿಕ್ ಅನ್ನ ಹಂಗ್ ಒದ್ದಬಿಟ್ಟು ಇವರು ಒಂದು ದೇವ್ರನ್ನ ಕೂರ್ಸೋದಕ್ಕೆ ಇವರು ಹಿಂದೂ ವಿರೋಧಿಗಳ ಅನ್ನೋದು ನನ್ಗೊಂದು ಪ್ರಶ್ನೆ ಕಾಡ್ತಾ ಇದೆ ಲಾಯರ್ ಜಗದೀಶ್ ಅವರು. ಯಾಕೆಂದ್ರೆ ಇದು ಒಂದು ವರ್ಷಕ್ಕಷ್ಟೇ ಅಲ್ವಂತೆ ಇದು. ಆ ಪಬ್ಲಿಕ್ ಹೇಳ್ಕೊಂಡಿರೋ ಪ್ರಕಾರ ತಗೊಳೋದಕ್ಕೆ ಹೋದ್ರೆ ಇದು ಒಂದು ವರ್ಷಕ್ಕಷ್ಟೇ ಸೀಮಿತವಾದಂತದ್ದಲ್ಲ.
ಹ್ಮ್
ಇದು ಪ್ರತಿ ವರ್ಷನೂ ಕೂಡ ಜಗದೀಶ್ ಅವರ ಒಂದು ಏನಂತಾರೆ ಅಪಾರ್ಟ್ಮೆಂಟ್ ಯಾವ್ದೋ ಇದೆಯಂತಲ್ಲ ಅವ್ರದ್ದು.
ಹೌದು.
ಸೊ ಆ ಜಾಗದಲ್ಲಿ ನಾವು ಕೂರಿಸುವಾಗ ಪ್ರತಿ ಹ್ಮ್ ಹ್ಮ್ ಹ್ಮ್
ಒಂದ್ ಮಾತು ಹೇಳ್ತೀನಿ ಕೇಳಿ. ನೀವು ಅಪಾರ್ಟ್ಮೆಂಟ್ ಅಂದ್ರೆ ಆಕ್ಚುಲಿ ಅದು ಒಂದು ಇದು first, second, third, second floor ಇದೆ, ಕೆಳಗಡೆ ಒಂದು ಗ್ರೌಂಡ್ ಫ್ಲೋರ್ ಇದೆ.
ಹ್ಮ್ ಹ್ಮ್
ನಾವು ಹೋಗಿದ್ವಿ ಆಕ್ಚುಲಿ ನಿನ್ನೆ ಮೊನ್ನೆ ಹೋಗಿರ್ಬೇಕಾದ್ರೆ ಆಕ್ಚುಲಿ ಇದು ಅಣ್ಣಮ್ಮನ ಕೂರ್ಸಿದ್ರು, ಅದನ್ನ ದೇವರನ್ನ ಎತ್ಬಿಟ್ಟಿದ್ರು.
ಹ್ಮ್ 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 ಹ್ಮ್
ಆಕ್ಚುಲಿ ಅಲ್ಲಿ ಜನಗಳನ್ನ ಕೇಳಿದ್ವಿ ನಾವು, ಏನ್ ನಡೀತು ಇಲ್ಲಿ ಆಕ್ಚುಲಿ ಪಕ್ಕ ನಡೆದಿರ್ತಕ್ಕಂತ ಮಾಹಿತಿ ಏನು, ನಾವು ಮೈಕ್ ಗಳನ್ನ ಕೊಡ್ತೀವಿ ಮಾತಾಡಿ ಅಂತಂದ್ರೆ ಜನ ಎದುರ್ಕೊಳ್ತಾ ಇದ್ದಾರೆ.
ಹ್ಮ್ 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 ಅಂದ್ರೆ ಅದೇ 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 ಸಾರ್ವಜನಿಕರಿಗೆ ಇನ್ ಯಾವ ಲೆವೆಲಿನ ಭಯ ಸೃಷ್ಟಿ ಮಾಡಿದಿರಿ?
ಅಂದ್ರೆ ಆ ರೀತಿಯಾದ ಒಂದು ಭಯವನ್ನ ಸೃಷ್ಟಿ ಮಾಡಿಟ್ಟಿದ್ದಾನೆ ಯಪ್ಪ.
ಯಾಕೆಂದ್ರೆ ನೋಡಿ, ಸಾರ್ವಜನಿಕರ ಸ್ಥಳದಲ್ಲಿ ನಿಂತ್ಕೊಂಡು ಈ ವ್ಯಕ್ತಿ ಗನ್ನ ಫೈರ್ ಮಾಡ್ತಾರೆ ಗಾಳಿಗೆ ಅಂತ ಅಂದ್ರೆ ಇನ್ನ ಈ ವ್ಯಕ್ತಿ ಮನಸ್ಥಿತಿ ಎಂತದ್ದು, ಇನ್ನೆಷ್ಟು ವಿಕೃತ ಮನಸ್ಥಿತಿ ಇರ್ಬೋದು.
ಜನ ಎದುರು ಬಿಟ್ಟಿದ್ದಾರೆ. ಈಗ ಏನಂತಾರೆ ಗೊತ್ತಾ, ಅಲ್ಲಿ ಹೋದ್ರೆ ಇಲ್ಲಿ ಏನ್ ನಡೀತು ಪಕ್ಕ ಮಾಹಿತಿ ಹೇಳಿ ಅಂತಂದ್ರೆ ನಮ್ಗೆ ಗೊತ್ತಿಲ್ಲಪ್ಪ, ನಾವ್ ಮಾತಾಡಲ್ಲಪ್ಪ ಅದ್ರ ಬಗ್ಗೆ ಅಂತಾರೆ.
ಹ್ಮ್ ಹ್ಮ್ ಹ್ಮ್
ಇವ್ರು ಒಬ್ರು ಇಬ್ರಲ್ಲ, ಸುಮಾರು ಜನ ಹಂಗೆ ಅಂತ ಅಂದ್ಬಿಟ್ರು. ನಮ್ಗೆ ಶಾಕು, ಓ ಇಲ್ಲಿ ಜನ ಏನೋ ಭಯ ಬಿದ್ಬಿಟ್ಟಿದ್ದಾರೆ ಅಂತ ನಾವ್ ಬಂದೇ ಬಿಟ್ವಿ, ಯಾರು ಮಾತಾಡೇ ಇಲ್ಲ.
ಭಯ ಬೀಳದೆ ಇನ್ನೇನ್ ಮಾಡ್ತಾರೆ? ಈಗ ನೋಡಿ, ಒಂದ್ ಕಡೆ ವಿಡಿಯೋ ಮಾಡ್ತಾರೆ, ಪೊಲೀಸ್ನವರೇ ಕಾರಣನ ಇದಕ್ಕೆ, ಪೊಲೀಸ್ನವರೇ ಹೊಡಸ್ಬಿಟ್ರ ಅಂತ ಪೊಲೀಸ್ನವ್ರ ಮೇಲೆ ತಿರುಗ್ ಬೀಳ್ತಾರೆ.
ಹ್ಮ್ ಹ್ಮ್
ಇನ್ನೊಂದ್ ಕಡೆ ವಿಡಿಯೋ ಮಾಡ್ತಾರೆ, ಪೊಲೀಸ್ನವರು ನಮ್ಗೆ ಯಾವ್ದೇ ರೀತಿ ಸಪೋರ್ಟ್ ಮಾಡ್ತಾ ಇಲ್ಲ ಅಂತ. ಮತ್ತೊಂದ್ ಕಡೆ ವಿಡಿಯೋ ಮಾಡ್ತಾರೆ, ಪೊಲೀಸ್ನವ್ರು ಇವತ್ತು ನನ್ನನ್ನ ಕಾಪಾಡಿದ್ರು ಅಂತ. ಓಕೆನಾ? ಒಂದು ಈ ಇವರ ಒಂದು ವ್ಯಕ್ತಿತ್ವದ ಮೇಲೆ ಇವ್ರಿಗೇನೆ ಒಂದು ನಿಲುವು ತಗೊಳ್ತಕ್ಕಂತ ಒಂದು ನಿರ್ಧಾರ ಮಾಡಲ್ಲ ಒಂದು. ಎರಡನೇದಾಗಿ ಅಂತ ಬಂದಾಗ ಸಾರ್ವಜನಿಕರ ವಿರುದ್ಧವಾಗಿ ಯಾವಾಗ್ಲೂ ಕೂಡ ಅಂದ್ರೆ ನೋಡಿ, ಈಗ ಅವನಿಯಾನ ಚಾನಲ್ ಅವರು ಅದನ್ನೆಲ್ಲಾನು ಕೂಡ ಬಯಲ್ಗೆಳೆಯುವಂತ ಒಂದು ಕಾರ್ಯದಲ್ಲಿ ಮುಂದಾಗಿತ್ತು. ಓಕೆನಾ? ಜಗದೀಶ್ ಅವರ ಒಂದು ಅಂದ್ರೆ ಜಗದೀಶ್ ಅವರು ಪರವಾಗಿ ವಿಡಿಯೋಗಳನ್ನ ಮಾಡ್ತಾ ಇದ್ದಂತ ಅವನಿಯಾನ ಚಾನಲ್ ಅವರು ಅವರೇ ಇವತ್ತು ತಿರುಗ್ ಬಿದ್ದಿರ್ತಕ್ಕಂಥದ್ದು ಒಂದು ಉದಾಹರಣೆ. ಯಾಕೆಂದ್ರೆ ಇಂಥ ವ್ಯಕ್ತಿಗಳನ್ನ ನಾವು ಬೆಳೆಸೋದಕ್ಕೆ ಹೋದಾಗ ಇನ್ನ ಎಷ್ಟೋ ಜನ ಸಾರ್ವಜನಿಕರ ಮೇಲೆ ಹಲ್ಲೆಗಳು ಮಾಡುವಂತದ್ದಾಗತ್ತೆ. ಇನ್ನು ಎಷ್ಟೋ ಜನ ಸಾರ್ವಜನಿಕರನ್ನ ಇವರು ಕುನ್ಸುವಂತ ಕೆಲಸ ಮಾಡ್ತಾರೆ. ಸಾರ್ವಜನಿಕರಿಗೆ ಅವ್ರಿಗೆ ಆದಂತ ಮೂಲಭೂತ ಸೌಕರ್ಯಗಳನ್ನ ಇವರು ನಿಷ್ಕ್ರಿಯಗೊಳಿಸ್ತಾರೆ ಅನ್ನೋ ಒಂದು ವಿಚಾರಣೆ ಗೊತ್ತಾಗಿನೇ ಏನೋ ಅನ್ಸುತ್ತೆ ಅವನಿಯಾನ ಚಾನಲ್ ಅವರು. ಆ ಒಂದು ಎಲ್ಲಾ ಒಂದು ಇವ್ರು ಮಾಡ್ತಕ್ಕಂಥ ಕೃತ್ಯಗಳೇನಿದೆ.
ಆಕ್ಚುಲಿ ಚಾನೆಲ್ ಅವ್ರು ಇದಾರಲ್ವಾ, ಇವರು ಅದೇ ಒಂದು ಟೋಲ್ ಅಲ್ಲಿ ಇದಾಯ್ತು, ಇದು ಅದಕ್ಕೆ ಆಕ್ಚುಲಿ ಇವರೇ ಕ್ಯಾಮ್ರಾ ಹಿಡ್ದಿದ್ರು ಈ ಚಾನಲ್ ಅವರು.
ಹಾ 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 ಹೌದು ಹೌದೌದೌದೌದೌದು.
ಅಂದ್ರೆ ಸಪೋರ್ಟ್ ಮಾಡಿದವರು ತಿರುಗಿ ಬಿದ್ದಿದ್ದಾರೆ.
ಹೌದು, ತಿರುಗ್ ಬಿದ್ದಿದ್ದಾರೆ ಅಂತ ಅಂದ್ರೆ ಈ ವ್ಯಕ್ತಿಯ ಮನಸ್ಥಿತಿಗಳಿನ್ ಯಾವ ತರ ಚೇಂಜ್ ಆಗ್ತಾ ಇರ್ಬೋದು, ಅಥವಾ ಮುಂದಿನ ದಿನಗಳಲ್ಲಿ ನನಗೆ ಈ ಒಂದು ಕಂಟಕ ನನಗೂ ಸೃಷ್ಟಿ ಆಗ್ಬೋದೇನೋ ಅನ್ನೋ ಸಲುವಾಗಿ ಆ ಚಾನಲ್ ಅವರು ಈಗ್ಲೇನೆ ಒಂದು ವಿಡಿಯೋ ಮಾಡಿ ಹರಿದು ಬಿಟ್ರು.
ಆಮೇಲೆ ಇನ್ನೊಂದೇನ್ ಗೊತ್ತಾ, ಈ ಜಗದೀಶ್ ಭಯ ಬಿದ್ದಿದ್ದಾನೆ.
ಹ್ಮ್
ಯಾಕೆಂದ್ರೆ ಒಂದು ಲೈವ್ ಅಲ್ಲಿ ಹೇಳ್ಕೊಳ್ತಾನೆ.
ಹ್ಮ್ ಹ್ಮ್
ಆಕ್ಚುಲಿ ನಿನ್ನೆ ನೋಡ್ದೆ ನಾ ಒಂದು ಲೈವ್ ಅಯ್ಯಪ್ಪ ಮಾಡಿರ್ತಕ್ಕಂಥದ್ದು.
ಹ್ಮ್ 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 ಹ್ಮ್
ಅವ್ನ್ ಹೇಳ್ಕತ್ತಾನೆ, ಫಸ್ಟ್ ನನಗೆ ನನ್ನ ಒಂದು ದೇಹ ಅಥವಾ ನನ್ನ ಜೀವ ನನ್ನ ಕೈಯಲ್ಲಿದ್ರೆ, ನಾನ್ ಬದುಕಿದ್ರೆ ಇವೆಲ್ಲ ಹೋರಾಟಗಳನ್ನ ಮಾಡಬಹುದು ಅಂತ ಹೇಳ್ತಾನೆ.
ಹ್ಮ್ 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 ಹ್ಮ್
ಅಂದ್ರೆ ಜನಗಳು ಕೊಟ್ಟಿರ್ತಕ್ಕಂಥ ಗೂಸಾಗೆ ಈ ಅಪ್ಪ ಭಯ ಬಿದ್ದಿದ್ದಾನೆ.
ಹ್ಮ್ ಅಲ್ಲ, ಭಯ ಬೀಳೋದ್ ಒಂದ್ ಕಡೆ, ಮತ್ತೆ ನಾನ್ ಹೇಳೋದೇನ್ ಗೊತ್ತಾ, ಇವ್ರಿಗೆ ಕಾನೂನಿನ ಕ್ರಮ ಯಾಕೆ ತಗೊಂತಾ ಇಲ್ಲ ಅನ್ನೋದು ಇನ್ನೊಂದು ವಿಪರ್ಯಾಸ.
ಹ್ಮ್ ಹ್ಮ್
ನಮ್ ಕಾನೂನಿನ ವ್ಯವಸ್ಥೆ ಎಲ್ಲಿ ಹೋಗ್ತಾ ಇದೆ, ಆ ಕಾನೂನಿನ ವಿರುದ್ಧವಾಗಿ ಮಾತಾಡ್ತಾರಲ್ಲ ಸ್ವಾಮಿ ಇವರು, ಕಾನೂನಿನ ವಿರುದ್ಧವಾಗಿ ನಿಂತ್ಕೊಂಡು ಧ್ವನಿ ಎತ್ತೋ ಒಂದ್ ಕೆಲಸ ಮಾಡ್ತಾರಲ್ಲ ಇವರು. ಆ ಕಾನೂನಿಗೆ ತದ್ವಿರುದ್ಧವಾಗಿ ಒಂದು ಲೈಸೆನ್ಸೇ ಇಲ್ಲದೆ ಇರ್ತಕ್ಕಂಥ ಗನ್ನಲ್ಲಿ, ಯಾವ್ದೋ ಉತ್ತರ ಪ್ರದೇಶದಲ್ಲೋ ಎಲ್ಲೋ ಇರ್ತಕ್ಕಂಥ ಒಂದು ಲೈಸೆನ್ಸ್ ಇರುವಂತ ಗನ್ನಲ್ಲಿ ಇವರು ನಮ್ಮ ಕರ್ನಾಟಕದಲ್ಲಿ ನಿಂತ್ಕೊಂಡು ಫೈರ್ ಮಾಡ್ತಾರಲ್ಲ, ನಮ್ಮ ಕಾನೂನಿನ ಸೌಹಾರ್ದತೆ ಎಲ್ಲೋಗಿದೆ? ನಮ್ಮ ಕಾನೂನು ಇವತ್ತಿನವರೆಗೂ ಯಾಕೆ ಈ ವ್ಯಕ್ತಿ ಬಗ್ಗೆ ಧ್ವನಿ ಎತ್ತುತ್ತಾ ಇಲ್ಲ ಅನ್ನೋದು ಖಂಡಿತವಾಗಿ ವಿಷಾದನೀಯ ಸಂಗತಿ ಅಂತಂದ್ರೆ ತಪ್ಪಾಗೋದಿಲ್ಲ.
ಇಲ್ಲಿ ನೋಡಿ, ಇಲ್ಲಿ ಪಕ್ಕ ಹೇಳ್ಬಿಡ್ತೀನಿ, ಯಾರು ಏನ್ ಬೇಕಾದ್ರೂ ಹೇಳ್ಕೊಳ್ಳಿ, ಯಾವ ಸರ್ಕಾರದವ್ರು ಬೇಕಾದ್ರೂನು.
ಹ್ಮ್ ಹಾ ಹಾ
ಆಕ್ಚುಲಿ ಈ ಅಪ್ಪ ಈಗ ಸಪೋರ್ಟಿವ್ ಆಗಿರ್ತಕ್ಕಂಥದ್ದು ಕಾಂಗ್ರೆಸ್ ಸರ್ಕಾರಕ್ಕೆ.
ಹಾ
ಕಾಂಗ್ರೆಸ್ ಸರ್ಕಾರ ಇವನ್ನೆಲ್ಲ ಏನೋ ಒಂದು ಇದ್ರಾಗಿ ಪರಿಗಣಿಸ್ಬಿಡುತ್ತೆ, ನೆಗ್ಲೆಕ್ಟ್ ಆಗಿ ಪರಿಗಣಿಸ್ಬಿಡುತ್ತೆ.
ಅಲ್ಲ, ನೀವು ಆತರ ಹೇಳ್ತಾ ಇದ್ದೀರಿ. ಅಲ್ಲ ಅಲ್ಲ, ನೀವು ಆತರ ಹೇಳ್ತಾ ಇದ್ದೀರಿ, ಕಾಂಗ್ರೆಸ್ನ ವಿರುದ್ಧವಾಗಿನೇ ಒಂದು ಇದನ್ ಮಾಡ್ತಾರೆ, ಇಂತ ಕಿತ್ತೋದ್ ರಾಜಕಾರಣನ ನಾನು ನೋಡ್ಲೇ ಇಲ್ಲ ಅಂತ ಅನ್ಬಿಟ್ಟು ಒಂದು ಲೈವ್ ನಲ್ಲಿ ಹೇಳ್ತಾರಲ್ಲ, ಇದೇ lawyerjagdeesh ಅವರೇನೆ.
ಮತ್ತೆ ಯಾಕೆ ಈ ಅಪ್ಪ ನಿಮ್ಗೆ ಬಿಟ್ಕೊಂಡಿದಾರೋ?
ಅದೇನೋ ಅದೇ ನನಗೆ ಗೊತ್ತಾಗ್ತಾ ಇಲ್ಲ. ಇನ್ನು ಪೊಲೀಸ್ನವ್ರ ವಿರುದ್ಧವಾಗೇನೆ ಪೊಲೀಸ್ನವ್ರು ಅಂದ್ರೆ ರೇ, ಕರ್ನಾಟಕದ ಪೊಲೀಸ್ ಪವರ್ ಇನ್ನೂನು ನಿಮ್ಗೆ ಗೊತ್ತಾಗ್ತಾ ಇಲ್ವೇನ್ರಿ lawyerjagdeesh ಅವರೇ? ಬೆಂಗಳೂರಿನಲ್ಲಿ ರೌಡಿಸಮ್ ಅನ್ನೋದು ಗಲ್ಲಿ ಗಲ್ಲಿಲಿ ಇದ್ದಂತ ರೌಡಿಸಮ್ನ ಮಟ್ಟಾಕಿ ಚಟ ಕಟ್ಟಿ ಬಿಟ್ಟಿದ್ದಾರೆ.
ಆಮೇಲೆ ಇನ್ನೊಂದ್ ಕಡೆ ನೋಡಿ, ಇವರು ಯಾರು lawyerjagdeesh ಅವ್ರು ಇದ್ದಾರಲ್ವಾ, lawyerjagdeesh ಅವರು ಮಾಡಿರ್ತಕ್ಕಂಥದ್ದು ಒಂದು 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 ವೇಲಿ ಚೆನ್ನಾಗಿದೆ, ಆದ್ರೆ ಅದನ್ನ ಮಾಡಬೇಕಾದಂತ ವಿಧಾನ ತಪ್ಪಾಗಿದೆ.
ಹ್ಮ್ ಹ್ಮ್ ಅದೇ ನೋಡಿ, ನಾನ್ ಹೇಳೋದು ಒಂದ್ ಮಾತು ಗೌಡ್ರೆ, ನಾನ್ ನಿಮ್ಗೊಂದ್ ಮಾತು ಹೇಳ.
ಈಗ ನೋಡಿ, ಈಗ ಈಗ ನಮ್ ಹ್ಮ್ ಹ್ಮ್
ಈಗ ನೀವೇ ಆಗ್ಲಿ, ನೀವು ಒಳ್ಳೆ ಕೆಲ್ಸಕ್ಕೆ ಈಗ ನಮ್ ಟೀಮ್ ಅಂತ ಸೇರ್ಕೊಳ್ಳೋದಕ್ಕೆ ಹೋದ್ರೆ ಕೆಲವು ಒಳ್ಳೆ ಕೆಲ್ಸಗಳನ್ನ ಮಾಡ್ತಾ ಇದೀವಿ ನಾವು ಅವತ್ತೇ ಹೇಳ್ದಾಗೆ, ಅರ್ಥ ಆಯ್ತಾ?
ಹ್ಮ್ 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 ಹ್ಮ್
ಆದ್ರೆ ನಾವ್ ಒಳ್ಳೆ ಕೆಲಸ ಮಾಡ್ತಾ ಇದೀವಿ ಅಂತ ಅಂದ್ಬಿಟ್ಟು ಸಾರ್ವಜನಿಕರ ವಿರುದ್ಧವಾಗಿ ಹೋಗ್ತಕ್ಕಂಥದ್ದಲ್ಲ, ಸಾರ್ವಜನಿಕರನ್ನ ಬೆಂಬಲವಾಗಿ ನಿಂತ್ಕೊಂಡು, ಸಾರ್ವಜನಿಕರಿಗೆ ನಾವು ಬೆಂಬಲವಾಗಿ ನಿಂತ್ಕೊಂಡು, ಸಾರ್ವಜನಿಕರಿಗೆ ನಮ್ಮ ಒಂದು ಬೆಂಬಲತೆನ ತಗೊಂಡು ನಾವು ಮುಂದೆ ಹೋಗೋದು ಒಂದು ಪರಿಶುದ್ಧವಾದಂತ ಹೋರಾಟ.
ಹ್ಮ್ ಅಲ್ಲ, ಈ ಅಪ್ಪ ಮಾಡಿರ್ತಕ್ಕಂಥ ಹೋರಾಟ ಏನಪ್ಪಾ ಅಂತಂದ್ರೆ, ಈಗ ಅವರು ಮೋಸ್ಟ್ಲಿ ಅವರು ಅವ್ರು ಮಾತಾಡಿದ್ದಾರೆ ಹುಡುಗರು, ಯಾರು ಅಲ್ಲಿ ಇದು ಅಣ್ಣಮ್ಮನ್ ಕೂರಿಸಿದಂತವ್ರು, ನಾವು ಪ್ರತಿ ವರ್ಷ ಕೂರಿಸ್ತಾ ಇರ್ತೀವಿ ಅಂತ ಮಾತಾಡಿದ್ದಾರೆ.
ಹ್ಮ್ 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 ಹ್ಮ್
ಅಂದ್ರೆ ಅವ್ರು ಯಾವುದೇ ಒಂದು BBMP ಇಂದ ಆಗಿರ್ಬೋದು, ಪೊಲೀಸ್ ಸ್ಟೇಷನ್ ಇಂದ ಆಗಿರ್ಬೋದು, ಇಲ್ಲಿ ಎಲ್ಲೂ ಲೈಸೆನ್ಸ್ ತಗೊಂಡಂಗೆ ಅವ್ರು ತಗೊಂಡಿದೀವಿ ಅಂತ ಎಲ್ಲೂ ಹೇಳ್ಕೊಂಡಿಲ್ಲ ಅವರು.
ಹ್ಮ್
ಒಂದ್ ವೇಳೆ ಹೌದು, ಈಗ ಬೆಂಗಳೂರಲ್ಲಿ ತುಂಬಾ ಸಾರಿ ಹಂಗ್ ಮಾಡ್ತಾರೆ, ನಮ್ಗೆ ರೋಡ್ಗಳಲ್ಲೇ ಓಡಾಡಕ್ ಆಗಲ್ಲ, ಏನ್ ಸಿಕ್ಕಾಪಟ್ಟೆ.
ಹ್ಮ್
ಆ ಆಕ್ಚುಲಿ ಅಲ್ಲಿ ಆ ವಿರೂಪಾಕ್ಷಪುರ ಆ ಸರ್ಕಲ್ ಇದೆ, ಅಲ್ಲಿ ಆ ಸರ್ಕಲ್ ಅಲ್ಲಿ ಸಾಯಂಕಾಲ ಮತ್ತು ಬೆಳಿಗ್ಗೆ ಟೈಮ್ ಭಯಂಕರ ಟ್ರಾಫಿಕ್ ಜಾಮ್ ಆಗುತ್ತೆ. ನಾನೇ ನೋಡಿದೀನಿ, ನಾನೆಲ್ಲ ಓಡಾಡಿದೀನಿ, ಭಯಂಕರ ಟ್ರಾಫಿಕ್ ಜಾಮ್ ಆಗುತ್ತೆ.
ಹ್ಮ್ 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 ಹ್ಮ್
ಅಂದ್ರೆ ಆ ರೋಡ್ ಚೆನ್ನಾಗಿದ್ದಾಗ್ಲೂ ಕೂಡ ಅದೊಂದು ದೊಡ್ಡ ರೋಡ್ ಅಲ್ಲಿ ಈಗ ಅದು ಅಣ್ಣಮ್ಮನನ್ನು ಕೂರಿಸಿದ್ದಾರೆ ಅವರು, ಆ ರೋಡ್ ಇದ್ರೂ ಕೂಡ ಟ್ರಾಫಿಕ್ ಜಾಮ್ ಆಗುತ್ತೆ ಈ ಸಾಯಂಕಾಲ ಬೆಳಿಗ್ಗೆ ಹೊತ್ತು.
ಹ್ಮ್ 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 ಹ್ಮ್
ಈಗ ಆ ರೋಡ್ ಅನ್ನ ಅವರು ಕ್ಲೋಸ್ ಮಾಡ್ಬಿಟ್ಟಾಗ ಇನ್ನು ವಿಪರೀತವಾದ ಟ್ರಾಫಿಕ್ ಜಾಮ್ ಆಗಿರುತ್ತದೆ.
ಹ್ಮ್
ಒಬ್ಬ ಜನಸಾಮಾನ್ಯನ ಕೇಳಬಹುದು, ಈ lawyerjagdeesh ಅಂತ ಅಲ್ಲ, ಆದ್ರೆ ಈ ಅಪ್ಪ ಕೇಳಿದಂತ ವಿಧಾನ ತಪ್ಪು.
ಹ್ಮ್.
ಏನಪ್ಪ ನಿಮ್ಗೆ ಲೈಸೆನ್ಸ್ ಇದೆಯಾ, ನಿಮ್ ಲೈಸೆನ್ಸ್ ತಗೊಂಡಿದ್ದೀರಾ, ಹಿಂಗ್ ರೋಡ್ ಕ್ಲೋಸ್ ಮಾಡ್ಬಿಟ್ಟಿದ್ದೀರಲ್ಲ, ಕೊಡ್ರಪ್ಪ ಅಂತ ಕೇಳಬೇಕು.
ಅದೇ ನಾನು ಹೇಳೋದು, ನಾನು ಹೇಳ್ತಾ ಇರೋ ಉದ್ದೇಶನೇ ಅದು, ಓಕೆನಾ?
ಹ್ಮ್ ಹ್ಮ್
ಇವರು ಪ್ರಾಮಾಣಿಕವಾಗಿ ಕೇಳಿದ್ರೆ ಹಣ ಇಲ್ಲಣ ತಗೊಂತೀವಿ, ಅಥವಾ ತಗೊಂಡಿದೀವಣ್ಣ ತಗೊಳ್ರಿ ನೋಡಿ ಅಂತ ಏನೋ ತೋರ್ಸಿರೋರು.
ಹ್ಮ್ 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 ಹ್ಮ್
ಇವರ ಒಂದು ದೌರ್ಜನ್ಯ ಯಾವ ಮಟ್ಟಕ್ಕೆ ಇರುತ್ತೆ ಅಂತಂದ್ರೆ, ಕೆಲವು CCTV ನೋಡಿದಿರೋ ನೋಡಿಲ್ವೋ ನನಗೆ ಗೊತ್ತಿಲ್ಲ, ಕಾಲೆತ್ತಿ ಸಾರ್ವಜನಿಕರಿಗೆ ಒದೆಯುವಂತ ಕೆಲಸ ಮಾಡ್ತಾರೆ ಇವರು.
ಹ್ಮ್ ಹ್ಮ್ ಹ್ಮ್
ಕಾಲೆತ್ತಿ ಒದಿತಾರೆ. ಮತ್ತೆ ನಿಂತಿರ್ತಕ್ಕಂತ ಆಟೋದಿಂದ ಹಿಡಿದು ಒಂದು ಟೂ ವೀಲರ್ ಇಂದ ಹಿಡಿದು ಪಾಪ ಯಾರೋ ನಡ್ಕೊಂಡು ಹೋಗ್ತಾ ಇರ್ತಕ್ಕಂತ ಅಮಾಯಕರು ಕೂಡ ಇವರು ಬಿಟ್ಟಿಲ್ಲ. ಅಮಾಯಕರಿಗೂ ಕೂಡ ಇವರು, ಏ ನೀನ್ ಇಲ್ಲೇನ್ ಮಾಡ್ತಾ ಇದೀಯ, ನೀನ್ ಇಲ್ಲಿ ಯಾಕೆ ಬಂದೆ, ನಿನ್ಗೆ ಇಲ್ಲಿ ಯಾರು ಬರೋಕ್ ಹೇಳಿದ್ದು, ನೀನು ಆ ಗ್ಯಾಂಗ್ನವನೇ ಇರ್ಬೇಕು, ಹಂಗೆ ಹಿಂಗೆ ಅಂತಕ್ಕಂಥದ್ದನ್ನ ಹೇಳಿಕೆಗಳನ್ನ ಕೊಡ್ತಾರೆ. lawyerjagdeesh ಅವರು ವಿಡಿಯೋ ಮಾಡ್ತಾರೆ, ಆ ವಿಡಿಯೋಗಳನ್ನ lawyerjagdeesh ಅವರೇ ಹರಿದು ಬಿಡ್ತಾರೆ. ಹಿಂಗೆಲ್ಲಾ ಇರುವಾಗ ಇವ್ರು ಏನ್ ಅಂದ್ಕೊಂತ ಇದ್ದಾರೆ, ಇವರ ಮನಸ್ಥಿತಿಗಳಾದ್ರೂ ಏನು ಹಂಗಾದ್ರೆ?
ಹ್ಮ್. ನೋಡಿ, ಈ ಅಪ್ಪ ಏನು ಅಂತ ಅಂದ್ರೆ, ನಾನೊಬ್ಬ ಲಾಯರು ಅಥವಾ ನನ್ಗೇನೋ ಒಂದು ಪವರ್ ಇದೆ, ಪೊಲೀಸ್ನವ್ರು ನನ್ ಮಾತು ಕೇಳ್ತಾರೆ, ಜನಗಳ ಒಂದು ಅಂದ್ರೆ ಅವ್ರದ್ದಾದ ಜನಗಳ ಒಂದು ಬೆಂಬಲ ಇದೆ.
ಹ ಹ ಹ್ಮ್ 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 ಹ್ಮ್.
ಆಮೇಲೆ ನನ್ನ ಏರಿಯಾ ಇದು, ನಾನು ಚಿಕ್ಕಂದಿನಿಂದ ಇಲ್ಲೇ ಹುಟ್ಟಿ ಬೆಳೆದಿದ್ದೀನಿ.
ನೋಡಿ, ಅದೆಲ್ಲ ಕನ್ಸಿನ ಮಾತು.
ಹಾ. ಹ್ಮ್
ಅದನ್ನೆಲ್ಲ ಏನಂತಾರೆ ಹೇಳ್ಕೋಬಹುದು ಅಷ್ಟೇ ಬಿಟ್ರೆ, ಯಾರು ಯಾರ ತಂದೆ ತಾಯಿಗಳು ಕೂಡ ಏನ್ ಏರಿಯಾಗಳನ್ನ ಯಾರು ಕಟ್ಟಿರಲ್ಲ, ಕಟ್ಟಿರೋದು ಕೆಂಪೇಗೌಡ್ರು. ಗೊತ್ತಾಯ್ತಾ? ಯಾರೇನ್ ಏರಿಯಾ, ಯಾರಪ್ಪಂದೇನಲ್ಲ ಏರಿಯಾ. ಮಾಡುವಂತ ಕೆಲ್ಸ ಪ್ರಾಮಾಣಿಕತೆಯಿಂದ ಮಾಡಿದ್ರೆ ಏರಿಯಾ ಅವಾಗ ಈ ಏರಿಯಾದವ್ರು ಅಂತ ಆಮೇಲೆ ಗುರುತಿಸ್ತಾರೆ. ಸಾರ್ವಜನಿಕರ ವಿರುದ್ಧವಾಗೇನೆ ನಿಂತ್ಕೊಂಡು ಏನೋ ಒಬ್ರು ಸೆಲೆಬ್ರಿಟಿ ಅಂದ್ಕೊಂಡು ಫೋಟೋ ತಕ್ಕೊಳ್ಳೋದಕ್ಕೆ ಹೋದ್ರೆ ಫೋಟೋ ತಕ್ಕೊಳ್ಳೋರೆ ನಡಿ ಆಚೆಗೆ ಅಂತ ಅನ್ಬಿಟ್ಟು ದೌರ್ಜನ್ಯ ಮಾಡ್ತೀರಿ ತಾವು ಅಂತ ಅಂದ್ರೆ ಯಾರ್ ನಿಮಗ್ ಸಪೋರ್ಟ್ ಮಾಡ್ತಾರೆ? ಯಾರ್ ಸಪೋರ್ಟ್ ಯಾಕ್ ಮಾಡ್ಬೇಕು ಅನ್ನೋ ಒಂದು ಇವು ಕಾಡುತ್ತೆ. ಯಾಕೆ ಈ ವ್ಯಕ್ತಿಗೆ ನಾವು ಸಪೋರ್ಟ್ ಮಾಡ್ಬೇಕು ಅನ್ನೋದು ಖಂಡಿತವಾಗಿ ಕಾಡುವಂತ ಪ್ರಶ್ನೆ ಆಗಿರುತ್ತೆ. ನಿಮಗೆ ಸಪೋರ್ಟ್ ಮಾಡ್ಬೇಕು ಅಂತಂದ್ರೆ ನಿಮ್ಮ ಒಂದು ಇದನ್ನ ಬೇಳೆ ಬೇಯಿಸ್ಕೊಳ್ಳೋದಕ್ಕೋಸ್ಕರ ಸಾರ್ವಜನಿಕರ ಒಂದು ಹಿತಾಸಕ್ತಿನ ನಾನ್ ಬಯಸ್ತಾ ಇದ್ದೀನಿ, ಸಾರ್ವಜನಿಕರಿಗೆ ಒಳ್ಳೇದ್ ಮಾಡ್ತಾ ಇದ್ದೀನಿ ಅಂತ ಅಂತಿರಲ್ಲ, ಅದೇ ಸಾರ್ವಜನಿಕರಿಗೆ ಕಾಲಲ್ಲಿ ಒದಿಬೇಕಾದ್ರೆ ಎಲ್ರಿ ಹೋಗಿತ್ತು ಸ್ವಾಮಿ ನಿಮ್ಗೆ? ಸಾರ್ವಜನಿಕರ ಹಿತಾಸಕ್ತಿ ಬಯಸ್ತೀರೇನ್ರಿ ತಾವು?
ಏನ್ ಅಂತ್ಕೊಂತ ಇದ್ದೀರಿ ನೀವು ಸಾರ್ವಜನಿಕರಂತ ಅಂದ್ರೆ? ಯಾರಾದ್ರೂ ದೊಡ್ಡವ್ರ ಬಗ್ಗೆ ವಿಡಿಯೋ ಮಾಡ್ಬೇಕಾದ್ರೆ ನಾನು ಒಬ್ಬ ಸಾರ್ವಜನಿಕನಾಗಿ ಧ್ವನಿ ಎತ್ತುತ್ತಾ ಇದ್ದೀನಿ ಅಂತಾರೆ. ಅದೇ ಅವರ ಸಾರ್ವಜನಿಕರ ಒಂದು ಸ್ಥಾನದಲ್ಲಿ ನಿಂತ್ಕೊಂಡಂತ ವ್ಯಕ್ತಿ ಸಾರ್ವಜನಿಕರಿಗೆ ಆತರ ಮಾನ ಇಚ್ಛೆ ಮಾತಾಡೋದು ಎಷ್ಟು ಸರಿ? ನೀವು ನಾನು ಇವನ್ನೆಲ್ಲ ಕಂಡಿದ್ದೀನಿ, ನಾನು ಇವನ್ನೆಲ್ಲ ಕಂಡಿದ್ದೀನಿ, ಏನೇನೆಲ್ಲ ಕಂಡಿದ್ದೀರಿ ಹಂಗಾದ್ರೆ lawyerjagdeesh ಅವರೇ? ಏನೇನೆಲ್ಲ ಕಂಡಿದ್ದೀರಿ ತಾವು? ಯಾವ ವಿಚಾರನೂ ಬಿಡಲ್ಲ ನಾನು, ನನ್ಗೆ ಅದ್ ಗೊತ್ತೇ ಬಿಡಲೇ, ನಾನೆಲ್ಲ ಮೊದ್ಲೇ ಕಂಡಿದ್ದೀನಿ ಅಂದ್ರೆ ನೀವೆಲ್ಲ ಮೊದ್ಲೇ ಆ ತರದಲ್ಲೆಲ್ಲ ಆಕ್ಟಿವಿಟಿ ತೋರ್ಸಿದ್ದೀರಿ ನೀವು. ಮೊದ್ಲೇ ನಿಮ್ಮ ಆಕ್ಟಿವಿಟೀಸ್ ಎಲ್ಲ ಬೇರೆ ಬೇರೆ ತರದಲ್ಲಿ ಇತ್ತು. ಹಂಗಾದ್ರೆ ನಿಮ್ದು ಒಂದು ಪ್ರಾಮಾಣಿಕತೆಗೆ ಒತ್ತು ಕೊಡೋಂತ ವ್ಯಕ್ತಿಗಳಾಗ್ಬೇಕು ಅಂತ ನಾವು ಬಯಸಿದ್ರೆ, ಬಿಗ್ ಬಾಸ್ ನಲ್ಲಿ ಇರೋ ಅಷ್ಟು ದಿನಗಳ ಕಾಲ ನಾವು ಓಟ್ ಹಾಕಿ ನಾವ್ ಇದನ್ ಮಾಡಿದ್ರೆ ನೀವೇನ್ ಮಾಡ್ತಾ ಇದ್ದೀರಿ? ಯಾರಿಗ್ ನೀವು ಯಾರ ಒಂದು ಒಳಿತಿಗಾಗಿ ನೀವು ಮಾಡ್ತಾ ಇದ್ದೀರಿ ಈ ತರನ?
ಅಲ್ಲ, ಅವ್ರು ಹೇಳ್ಕೊಂತಾರೆ ಅವಾಗಲೇ ಸಮಾಜ ಬದಲು ಮಾಡ್ಬೇಕು ಅಂತ.
ಏನ್ ಸಮಾಜ ಬದಲು ಮಾಡ್ಬೇಕು ಅಂದ್ರೆ ಗನ್ ಇಟ್ಕೊಂಡ್ ಬರೋ ಅಂತ ಒಂದು ಇದನ್ನ ಕಳ್ಸ್ಕೊಂಡ್ ಕೊಡ್ಬೇಕು ಅಂತನಾ ನೀವು? ಪ್ರತಿಯೊಬ್ರು ಕೈಲೂ ಗನ್ನಿರ್ಬೇಕು ಅಂತನಾ? ಪ್ರತಿಯೊಬ್ಬರಿಗೂ ಆತ್ಮರಕ್ಷಣೆ ಮಾಡ್ಕೋಬೇಕು ಅಂತಂದ್ರೆ ಗನ್ನೆ ಇಟ್ಕೊಂಡು ಗಾಳಿಲಿ ಫೈರ್ ಮಾಡ್ಬೇಕು ಅಂತನಾ ನೀವ್ ಹೇಳ್ಕೊಂಡ್ ಕೊಡೋ ಅಂತದ್ದು? ಅಥವಾ ಸಾರ್ವಜನಿಕರಿಗೆ ಹೋಗಿ ಮುಂದೆ ನಿಂತ್ಕೊಂಡು ಒದಿಬೇಕು ಅಂತ ಹೇಳ್ಕೊಂಡ್ ಕೊಟ್ಟಿದ್ದೀರಾ? ಅಥವಾ ತಮ್ಮ ಹತ್ರ ಯಾರಾದ್ರೂ ಬಂದ್ರೆ ಫೋಟೋ ತೆಗೆಸ್ಕೊಳಕ್ ಬಂದ್ರೆ ಯಾರಿಗೂ ಫೋಟೋ ತೆಗೆಸ್ಕೊಳಕ್ ಕೊಡ್ದೇನೆ ಏ ನಡೆಯ ತಿಗ ಮುಚ್ಕೊಂಡು ಅಂತ ಅನ್ಬಿಟ್ಟು ಅವಾಚ್ಯ ಶಬ್ದಗಳಿಂದ ನಿಲ್ಸೋದು ಹೇಳ್ಕೊಂಡ್ ಕೊಟ್ಟಿದ್ದೀರಾ? ಹೇಳ್ಕೊಂಡ್ ಕೊಡ್ಬೇಕು ಅಂತ ಇದ್ದೀರಾ? ನಾನು CM candidate CM candidate ಅಂತಿರಲ್ಲ ತಾವು. ಸಿಎಂಗಳು ಇದೇ ತರನ ಮಾಡೋದು? ಸಿಎಂಗಳು ಇದೇ ತರದಲ್ಲಿ ಅವರು ಸಿಎಂ ಸ್ಥಾನ ಪಟ್ಟಕ್ ಬಂದಿರೋದು? ಸಾರ್ವಜನಿಕರ ಹಿತಾಸಕ್ತಿನ ಬಯಸ್ಕೊಂಡ್ ಬಂದಂತ ಎಷ್ಟೋ ಸಿಎಂಗಳಿಲ್ವಾ? ಹಂಗಾದ್ರೆ ಎಲ್ರು ಕೂಡ ಗೂಂಡಾಗಿರಿ ಮಾಡ್ಕೊಂಡೆ ಸಿಎಂಗಳಾಗಿದಾರ? ನೀವು ಮಾಡ್ತಾ ಇರ್ತಕ್ಕಂಥದ್ದು ಹೋರಾಟ ಹೋರಾಟ ಅಂತಿರಲ್ಲ, ಹೋರಾಟ ಮಾಡ್ತಾ ಇಲ್ಲ ತಾವು, ಗೂಂಡಾಗಿರಿ ಮಾಡ್ತಾ ಇದ್ದೀರಿ.
ಎಸ್, ಆಮೇಲೆ <clears throat> ಇನ್ನೊಂದು ಕೆಲಸವನ್ನ ಮಾಡ್ತಾರೆ ಇವರು.
ಹ್ಮ್
ಬೇರೆ ಯಾರ್ಯಾರೋ ಒಬ್ಬ, ಈಗ ನೋಡಿ ಮೊನ್ನೆ ಮತ್ತೆ ಅದಾದ ನಂತರವೂ ಕೂಡ ನಮ್ಮ ಕೊಬ್ಬರಿ ಮಂಜು ಅವರು, ಕೆ ಮಂಜು ಅವ್ರ ಬಗ್ಗೆ ಮಾತಾಡ್ತಾರೆ.
ಹ್ಮ್ ಹ್ಮ್ ಹಾ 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 ಈಗ ನೋಡಿ, lawyerjagdeesh ಅವ್ರ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ.
ಅವರ ಒಂದು ಪರ್ಸನಲ್. ಹ್ಮ್
ಏನಕ್ಕೋಸ್ಕರ ಮಾತಾಡ್ತಾ ಇದ್ದೀನಿ? ನಾನು ಅಂದ್ರೆ ವಿಡಿಯೋಗಳನ್ನ ನೋಡಿದ್ದೀನಿ.
ಹ್ಮ್ ಹ್ಮ್
ವಿಡಿಯೋಗಳು ಇಡೀ ಸೋಷಿಯಲ್ ಮೀಡಿಯಾದಲ್ಲಿ ಸೆನ್ಸೇಷನಲ್ ಕ್ರಿಯೇಟ್ ಮಾಡಿದೆ. lawyerjagdeesh ಅವರು ಒದೆಯುವಂಥದ್ದು, lawyerjagdeesh ಅವರು ಒಡೆಯುವಂಥದ್ದು, lawyerjagdeesh ಅವರು ಗುಂಡಾಗಿರಿ ಮಾಡ್ತಕ್ಕಂಥದ್ದು, lawyerjagdeesh ಅವರು ಹೋಗಿ ಜಾಗದಲ್ಲೆಲ್ಲ ಕಿರಿಕ್ ತಕ್ಕೊಳ್ತಕ್ಕಂಥದ್ದು, lawyerjagdeesh ಅವರು ಗುಂಡ್ ಫೈರ್ ಮಾಡಿದಂಥದ್ದು, ಇದೆಲ್ಲನ ಸೆನ್ಸೇಷನಲ್ ನ್ಯೂಸ್ ಆಗಿ ಹರಿದಾಡ್ತಾ ಇದೆ. ಸೊ ಇದ್ರ ಬಗ್ಗೆ ನಾವು ಮಾತಾಡ್ತಾ ಇದೀವಿ. ಇದ್ರ ಬಗ್ಗೆ lawyerjagdeesh ಅವರೇ ನೀವು ಮಾಡ್ತಾ ಇರ್ತಕ್ಕಂಥದ್ದು ತಪ್ಪು ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದೀವಿ.
ಯಾಕೆಂದ್ರೆ ವಿಡಿಯೋಗಳಿದೆ, ಸಾಕ್ಷ್ಯ ಇದೆ.
ವಿಡಿಯೋ ಸಾಕ್ಷಿ ಇದೆ. ನೀವು ಕೊಬ್ಬರಿ ಮಂಜು ಅಲಿಯಾಸ್ ಕೆ ಮಂಜು ಅವರು ಒಬ್ಬ ಪ್ರತಿಷ್ಠಿತ ನಿರ್ಮಾಪಕರು, ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳನ್ನ ಒಂದು ದೊಡ್ಡ ಸ್ಥಾನದಲ್ಲಿ ನಿಲ್ಲಿಸ್ತಕ್ಕಂಥವ್ರು, ನಿಲ್ಸಿರ್ತಕ್ಕಂಥವ್ರು.
ಅವರು
ಸೊ ಇಂಥವ್ರ ವಿರುದ್ಧವಾಗಿ ನೀವು ಮಾತಾಡ್ತಾ ಇದ್ದೀರಲ್ಲ, ಇವರ ಒಂದು ಸಾಕ್ಷಿ ಏನಿದೆ ನಿಮ್ಮ ಹತ್ರನ?
ಹೌದು.
ಇವರ ಸಾಕ್ಷಿನ ನೀವು ಸಾಬೀತ್ ಮಾಡಿ.
ಅಲ್ಲ, ಕೊಬ್ಬರಿ ಮಂಜೂರು ಅದನ್ನೇ ಹೇಳ್ತಾ ಇದ್ರು.
ಹಾ ಹಾ ಹೌದೌದೌದು.
ಇವ್ರ ಮಾತಿಗೆ ಅವ್ರು ಆಕ್ಚುಲಿ ಮಾತಾಡಿದ್ರು, ಅವ್ರು ಅದನ್ನೇ ಹೇಳ್ಕೊತಾ ಇದ್ರು. ಏನು ಅಂತಂದ್ರೆ, ಸುಮ್ನೆ ಲೂಸ್ ಟಾಕ್ ಎಲ್ಲ ಮಾತಾಡ್ಬೇಡಪ್ಪ ನೀನು, ಏನ್ ಸಾಕ್ಷಿಗಳಿದೆ ತಗಬಾ, ಅವ್ರು ಮೀಟರ್ ದಂಧೆ ಮಾಡ್ತಾ ಇದೀಯ ಅಂತ ಹೇಳ್ತೀಯಲ್ಲ ನೀನು, ಅದೇನ್ ಸಾಕ್ಷಿಗಳಿದೆ ತಗೊಂಡ್ ಬಾ.
ಹಾ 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 ಹಾ
ಆಮೇಲೆ ನಾನು ಸಿನಿಮಾಗಳು ಮಾಡ್ಬೇಕಾದ್ರೆ ಹೀರೋಯಿನ್ ನ ಮಲಗಿಸ್ಬಿಟ್ಟು ಆಮೇಲೆ ಹೀರೋಯಿನ್ ಮಾಡ್ತೀನಿ ಅಂತ ಅಲ್ವಾ, ಸಾಕ್ಷಿಗಳು ಏನೇ ತಗೊಂಡ್ ಬಾ.
ಹಾ ತಗೊಂಬ.
ಕೆ ಮಂಜು ಅವ್ರು ತುಂಬಾ ಚೆನ್ನಾಗಿ ಹೇಳ್ತಾರೆ, ನೀನ್ ಸುಮ್ನೆ ಈ ರೀತಿ ಲೂಸ್ ಟಾಕ್ ಗಳನ್ನ ಮಾತಾಡ್ಬೇಡಪ್ಪ.
ಹೌದು, ಇದು ಲೂಸ್ ಟಾಕ್ಸ್ ಅಲ್ಲದೆ ಇನ್ನೇನು. ಇವತ್ತಿನವರೆಗೂನು ಇವರು ದೊಡ್ಡ ದೊಡ್ಡ ವ್ಯಕ್ತಿಗಳ ಮೇಲೆ ಇದನ್ ಮಾಡ್ತಾರೆ ಅಂತಂದ್ರೆ ಓಕೆನಾ, ಇವ್ರು ಮಾಡ್ತಾ ಇರ್ತಕ್ಕಂಥದ್ದೇನು?
ರಾಜ್ಯದ ಮುಖ್ಯಮಂತ್ರಿನೂ ಕೂಡ ಏಕವಚನದಲ್ಲಿ ಮಾತಾಡಿಸ್ತಾನೆ ಅಪ್ಪ.
ಹಾ, ಸಿದ್ದರಾಮಯ್ಯ, ಈ ಸಿದ್ದರಾಮಯ್ಯನ ಬಗ್ಗೆ ನನಗೆ ಗೊತ್ತು, ಅವ್ರ ಬಗ್ಗೆ ಗೊತ್ತು, ಇವನ್ ಬಗ್ಗೆ ಗೊತ್ತು, ಸಿದ್ದರಾಮ, ಇದೆಲ್ಲ ಒಬ್ಬ ರಾಜ್ಯದ ಮುಖ್ಯಮಂತ್ರಿಗಳ ಬಗ್ಗೆ ಹಿಂಗ್ ಮಾತಾಡ್ತೀರಿ, ಒಬ್ಬ ಪ್ರತಿಷ್ಠಿತ ನಿರ್ಮಾಪಕರ ಬಗ್ಗೆ ಹಿಂಗ್ ಮಾತಾಡ್ತೀರಿ.
ಹ್ಮ್ ಹ್ಮ್ ಸಿದ್ದರಾಮ. ಹ್ಮ್
ನೀವ್ ಮಾತಾಡೋದು ತಪ್ಪು ಅನ್ನೋದು ನಮ್ಮ ಪ್ರಶ್ನೆ ಅಲ್ಲ.
ಹ್ಮ್
ಮಾತಾಡೋದಕ್ಕೆ ಸೂಕ್ತವಾದಂತ ಉದಾಹರಣೆಗಳನ್ನ ಏನಾದ್ರು ತೋರಿಸಿ ಮಾತಾಡ್ಬೇಕಲ್ಲ, ಅದೇ ಸಾಕ್ಷಿಗಳನ್ನ ತೋರಿಸ್ಬೇಕಲ್ಲ.
ಸಾಕ್ಷಿಗಳು. ಹ್ಮ್ ಹ್ಮ್
ನೋಡಿ, ಈ ವ್ಯಕ್ತಿ ಇಂಥ ಕಚಡ ಕೆಲಸ ಮಾಡಿದಾನೆ, ಈ ವ್ಯಕ್ತಿ ಡೀಟೇಲ್ಸ್ ಇದು, ನೋಡಿ, ಈ ವ್ಯಕ್ತಿ ಬಣ್ಣನ ಬಯಲು ಮಾಡ್ತಾ ಇದ್ದೀವಿ, ತೋರಿಸಿ. ನಾವು ಮುಂದೆ ನಿಂತ್ಕೊಂಡು ಆ ವ್ಯಕ್ತಿ ವಿರುದ್ಧವಾಗಿ ಮಾತಾಡ್ತೀವಾಗ, ನೋಡಪ್ಪ ನೀನ್ ಮಾಡಿರೋ ತಪ್ಪು ಅಂತ ಅನ್ಬಿಟ್ಟು. ನಾವಂತಲ್ಲ, ನಮ್ಮಂತ ಎಷ್ಟೋ ಏನಂತಾರೆ ಕ್ರಿಯೇಟರ್ಸ್ಗಳು, ಎಷ್ಟೋ ಜರ್ನಲಿಸ್ಟ್ಗಳು, ಎಷ್ಟೋ ಚಾನೆಲ್ನವರು, ಸ್ಯಾಟಲೈಟ್ ಚಾನೆಲ್ ಅವರಾಗ್ಲಿ, ಡಿಜಿಟಲ್ ಮೀಡಿಯಾದವರಾಗ್ಲಿ ಧ್ವನಿ ಎತ್ತುತ್ತೀವಿ. ಅದನ್ ಬಿಟ್ಬಿಟ್ಟು ಅವನ್ ಹಂಗೆ ಇವನ್ ಹಿಂಗೆ, ನೀವ್ ಹೆಂಗೆ, ಬರೀ ಅವನ್ ಹಂಗ್ ಮಾಡ್ದ, ಇವನ್ ಹಿಂಗ್ ಮಾಡ್ದ, ಅವನ್ ಅದನ್ ಮಾಡ್ದ, ಇವನ್ ಇದನ್ ಮಾಡ್ದ ಅಂತಿರಲ್ಲ, ನೀವ್ ಹೆಂಗೆ ಅನ್ನೋದನ್ನ ನೋಡ್ಕೊಳ್ಳಿ ಮಿಸ್ಟರ್ lawyerjagdeesh ಅವರೇ. ನೀವೇನ್ ಮಾಡ್ತಾ ಇದ್ದೀರಿ ಅನ್ನೋದನ್ನ ನೋಡ್ಕೊಳ್ಳಿ. ನೀವ್ ಅನ್ಕೊಂಡಿರ್ಬೋದು ಎಲ್ಲ ಹೋಗಿ ಗಲಾಟೆ ಮಾಡಿದ ತಕ್ಷಣ ನಾನು ಫೇಮಸ್ ಆಗ್ಬೋದು ಅಂತ ಅನ್ಬಿಟ್ಟು. ಗಲಾಟೆ ಮಾಡಿದ ತಕ್ಷಣ ಫೇಮಸ್ ಆಗಲ್ಲ ಸ್ವಾಮಿ. ಗಲಾಟೆ ಮಾಡಿದ ತಕ್ಷಣ ಜನಗಳು ನಿಮ್ಮನ್ನ ಇಳಿಸೋದಕ್ಕೆ ಹೆಂಗೆ, ಇವನ್ನ ಹೆಂಗ್ ಇಳಿಸ್ಬೇಕು ಅಂತಾನೆ ನೋಡ್ತಾ ಇರ್ತಾರೆ. ಮೊದ್ಲೆಲ್ಲ ಬಹಳ ಪ್ರಾಮಾಣಿಕವಾಗಿದ್ರು. ನನಗ್ ಬಹಳ ಖುಷಿ ಆಗೋದು lawyerjagdeesh ಅವರು ನನ್ನ ಕಂಡಾಗ ಬಹಳ ಖುಷಿ ಆಗೋದು.
ಹ್ಮ್ ಹೌದು. ಆಕ್ಚುಲಿ ಇವರು ಈ ರೀತಿ ಒದೆಗಳು ತಿಂದ್ಮೇಲೆ ಸೈಲೆಂಟ್ ಆಗ್ತಾರೆ.
ಹ್ಮ್
ನೀವು ನೋಡಿರ್ಬೋದು, ಹಿಂದೆ ಒಬ್ಬ ಪೊಲೀಸ್ ಆಫೀಸರ್ಗೆ ಇದೇ ರೀತಿ
ಹ್ಮ್ ಅದೇ ನಮ್ಮ ರವಿ ಡಿ ಚನ್ನಣ್ಣನವರ್ ಅವರ ಒಂದು ವಿಚಾರವಾಗಿ ಧ್ವನಿ ಎತ್ತಿದ್ರು.
ಆ ವಿಚಾರ ಅವಾಗ್ಲೂ ಕೂಡ ಇವ್ರು ಹೆಂಗ್ ಗೊತ್ತಾ, ಆ ಒಂದು ಇದಾಗುವ ಒಂದ್ ಏನ್ ಇದಾಯ್ತಲ್ವಾ ಗಲಾಟೆ, ಅದಕ್ಕಿಂತ ಹಿಂದೆ ಇದೇ ರೀತಿ ಏನ್ ಅವ್ರ ಮೇಲೆ ಎಗರ್ ಬೀಳೋದು, ಇವ್ರ ಮೇಲೆ ಎಗರ್ ಬೀಳೋದು, ಈ ರೀತಿಯಾದ ವಿಡಿಯೋಗಳು ಮಾಡ್ತಾ ಇದ್ರು.
ಹ್ಮ್ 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 ಹ್ಮ್
ಆ ಒಂದು ಇದು ಆ ಗಲಾಟೆ ಆದ್ಮೇಲೆ ತಣ್ಣಗಾಗ್ಬಿಟ್ರು.
ಹ್ಮ್ ಹ್ಮ್ ಸುಳಿವೇ ಇರ್ಲಿಲ್ಲ.
ಮಧ್ಯೆ 2-3 ವರ್ಷ ಇವರ ಸುಳಿವೇ ಇರ್ಲಿಲ್ಲ ಇವ್ರ ಬಗ್ಗೆ. ಈಗ ಮತ್ತೆ ಈಗ ಡಿ ಬಾಸ್ ಅವ್ರದ್ದು ಯಾವ್ದೋ ಆಯ್ತು, ಅಲ್ಲಿಂದ ಸ್ಟಾರ್ಟ್ ಮಾಡಿದ್ರು. ಈಗ ಮತ್ತೆ
ಸ್ಟಾರ್ಟ್ ಮಾಡ್ಕೊಂಡು ಬಿಗ್ ಬಾಸ್ ಹೋಗ್ಬಿಟ್ರು. ಬಿಗ್ ಬಾಸ್ ಅಲ್ಲಿ ಹೋಗಿ ಒಂದ್ ಸ್ವಲ್ಪ ನೇಮು ಫೇಮಸ್ ಸಿಕ್ಕಿದ ತಕ್ಷಣನೇ ಮತ್ತೆ ಚಾಲು ಮಾಡ್ಕೊಂಡ್ರು. ಮತ್ತೆ ಈಗ ಸಾರ್ವಜನಿಕರ ಹತ್ರ ಇದನ್ ಮಾಡ್ಕೊಂಡಿದ್ದಾರೆ ಇವರು.
ಏನ್ ಮಾಡ್ತಾ ಇದ್ದೀರಿ ಲಾಯರ್ ಜಗದೀಶ್ ಅವರೇ ತಾವು?
ಎಸ್, ಇದಕ್ಕೆಲ್ಲ ಸರ್ಕಾರನು ನೋಡ್ತಾ ಇರತ್ತೆ.
ಖಂಡಿತವಾಗಿ ಇದಕ್ಕೆ ಸೂಕ್ತ ಕ್ರಮನ ತಗೊಳ್ಳೇಬೇಕು. ತಪ್ಪು ಮಾಡಿದವ್ರು ಯಾರಾದ್ರೆ ಏನು, ಈ ವ್ಯಕ್ತಿ ಹಿಂಗೆ ಪ್ರತಿಷ್ಠಿತ ವ್ಯಕ್ತಿಗಳ ಬಗ್ಗೆ ಹಿಂಗೆ ಲೂಸ್ ಟಾಕ್ಸ್ ಗಳನ್ನ ಮಾತಾಡ್ತಾ ಹೋದಾಗ ಆ ವ್ಯಕ್ತಿಗಳ ಬಗ್ಗೆ ಏನ್ ಗೊತ್ತಿದೆ ಅಂತ ಮಾತಾಡ್ತಾರೆ.
ಎಸ್
ಗೊತ್ತಿದ್ರೆ ಒಂದು ಪ್ರೂಫ್ ಸಮೇತನ ಇಡ್ಬೇಕು ಮುಂದೆ, ಮೀಡಿಯಾಗಳ ಮುಂದೆ ಇಡೋಂತ ಕೆಲಸ ಮಾಡಿದ್ರೆ.
ಎಸ್
ಯಾಕೆ ದೊಡ್ಡ ದೊಡ್ಡ MP MLA ರಾಜಕಾರಣಿಗಳನ್ನೆಲ್ಲನ ಇಳಿಸಿದ ಅದೇ ಮೀಡಿಯಾಗಳೇನೆ ಅನ್ನೋದನ್ನ ಮರ್ತಿದ್ದಾರೆ ಲಾಯರ್ ಜಗದೀಶ್ ಅವರು. ಸೊ ಮೀಡಿಯಾ ಮುಂದೆ ಇಡೋ ಅಂತದಿದ್ರೆ, ಈ ತಾಕತ್ತಿದ್ರೆ ಇಡೀ ನೀವು. ನಿಮ್ಗೆ ಆ ತಾಕತ್ತಿದ್ರೆ ಒಬ್ಬ ವ್ಯಕ್ತಿನ ನೀವು ಒಬ್ಬ ವ್ಯಕ್ತಿ ಬಗ್ಗೆ ಸಂಪೂರ್ಣ ಪ್ರೂಫ್ ನಿಮ್ಗೆ ಸಿಕ್ಕಿತ್ತು ಅಂತಂದ್ರೆ, ಯಾರು ಈಗ ಕೆ ಮಂಜು ಅವ್ರ ಬಗ್ಗೆ ಮಾತಾಡಿದ್ರಲ್ಲ ತಾವು, ಸೊ ನಿಮ್ಗೆ ಆ ವ್ಯಕ್ತಿ ಬಗ್ಗೆ ಸಂಪೂರ್ಣವಾದಂತ ಪ್ರೂಫ್ ಸಿಕ್ಕಿತ್ತು ಅಂದ್ರೆ ಇಡೀ ನೀವು ನೋಡೋಣ. ನೀವು ಇಡ್ಲಿಲ್ಲ ಅಂದ್ರೆ ಖಂಡಿತವಾಗಿ ನೀವು ನಾಟಕೀಯತೆಯ ಜಗದೀಶ್ ಅವರು ಅಂತ ಅನ್ನೋದು ಪ್ರೂವ್ ಆಗತ್ತೆ.
ಎಸ್,
ಕರ್ನಾಟಕದ CM candidate Jagadish ಅಲ್ಲ ನೀವು. ಅದನ್ನ ಮುಂದೆ ಇಡಿ ನೋಡೋಣ. ನೀವು ಯಾವ್ದೇ ಹಣದ ಆಮಿಷಗಳಿಗೆ ಒಳಗಾಗ್ದೇನೆ, ನಿಮ್ಗಿನ್ನೇನ್ ಬಿಡಿ, ನೀವು ರೌಡಿ ಅಂತ ಅನ್ಬಿಟ್ಟು ಯಾವಾಗ್ಲೂ ನೀವೇ ಹೇಳ್ಕೊಂತೀರ, ನಾವೇ ದೊಡ್ಡ ರೌಡಿಗಳು ಅಂತ ಅನ್ಬಿಟ್ಟು. ಸೊ ನೀವು ರೌಡಿಸಮಿಗೆಲ್ಲ ಎದುರವರಲ್ಲ. ಹಣದ ಆಮಿಷಗಳಿಗೆ ಒಳಗಾಗದೇನೆ ನೀವೇನಾದ್ರೂ ಕೆ ಮಂಜು ಅವರ ಪ್ರೂಫ್ ನ ನೀವು ಇಟ್ಟಿದ್ದೇ ನಿಜ ಆಯ್ತು ಅಂತಂದ್ರೆ ನೋಡಿ, ಇಡೀ ಕರ್ನಾಟಕನೇ ನಿಮ್ಮನ್ನ ಮೆಚ್ಚಿ ಆಡಿ ಹೊಗಳುತ್ತೆ. ನೋಡೋಣ ಇಡೀ ಅವ್ರದ್ದು, ನಿಮ್ಗೆ ಆ ತಾಕತ್ತಿದ್ರೆ. ಸುಮ್ನೆ ಎಲ್ಲೋ ಕೂತ್ಕೊಂಡು ಏನು ಸ್ವಂತ ಮನೆ ಐತೆ, ನಂದೇ ಸ್ಟುಡಿಯೋ ಐತೆ, ನನ್ಗೆ ಹೆಂಗ್ ಬೇಕೋ ಹಂಗ್ ಮಾತಾಡ್ಕೋಬಹುದು ಅಂತ ಲೈವ್ ಅಲ್ಲಿ ಕೊಟ್ಕೊಂಡು ಏನ್ ಬೇಕೋ ಅದನ್ನ ಒಬ್ರು ಯಾರ ಬಗ್ಗೆನೇ ಆಗ್ಲಿ ಮಾತಾಡೋದಕ್ಕಿಂತ ಮುಂಚೆ ಯೋಚನೆ ಮಾಡ್ಬೇಕು ಲಾಯರ್ ಜಗದೀಶ್ ಅವರೇ. ನೀವು ಲಾಯರ್ಗಿರಿ ಕೆಲಸ ಮಾಡ್ತಾ ಇಲ್ಲ. ಪ್ರತಿದಿನ ವಿಡಿಯೋಗಳು ಬಂದು ಪ್ರತಿಷ್ಠಿತ ವ್ಯಕ್ತಿಗಳು ಯಾರು ಇರ್ತಾರೆ ಅವ್ರನ್ನ ನಿಲ್ಸುವಂತ ಕೆಲಸ ಮಾಡ್ತಾ ಇದ್ದೀರಿ. ಪ್ರತಿಷ್ಠಿತ ವ್ಯಕ್ತಿಗಳು ಯಾರು ಇರ್ತಾರೆ ಅವ್ರನ್ನ ಕುಗ್ಸೋ ಅಂತ ಕೆಲಸ ಮಾಡ್ತಾ ಇದ್ದೀರಿ ತಾವು. ಇನ್ನ ಮುಂದಿಂದು ನಮ್ಮ ಸರ್ಕಾರನೇ ತಗೋಬೇಕು. ಸರ್ಕಾರನೇ ಒಂದು ಯೋಚನೆಗೆ ಬಂದು ಸರ್ಕಾರನೇ ಮುಂದೆ ನಿಂತ್ಕೊಂಡು ಇದಕ್ಕೆ ಇವರ ಒಂದು ವಿಚಾರಣೆನ ತಗೋಬೇಕು ಅಂತ ಅನ್ಬಿಟ್ಟು ನಾನು ಕೇಳ್ಕೊಂತೀನಿ.
ಹೌದು, ಕರ್ನಾಟಕದಲ್ಲಿ ಶಾಂತಿ ನೆಲೆಸಬೇಕು.
ಹೌದು,
ಈ ರೀತಿಯಾದ ಒಂದು ಆರ್ಭಟಗಳು.
ಗುಂಡಾಗಿರಿ, ರೌಡಿಸಮು ಎಲ್ಲೋ ಛತ್ತೀಸ್ಗಢ ಅಥವಾ ಇದು ಪಾಕಿಸ್ತಾನ್ಗಳಲ್ಲಿ ಗನ್ ಸೌಂಡು, ಗನ್ಸ್ ಎಲ್ಲ ನಡೀತಾವಲ್ಲ, ಆ ತರ ನಮ್ ಕರ್ನಾಟಕದಲ್ಲಿ ನಡೆಸ್ತಾರೆ. ಲಾಯರ್ ಜಗದೀಶ್ ಅವ್ರ ಕೈಗೆ ಏನಾದ್ರು CM ಪದವಿಗೆ ಏನಾದ್ರು ಕೊಟ್ಬಿಟ್ರೆ ಕರ್ನಾಟಕದ ಜನ ಅವರು ಎಲ್ಲರ ಕೈಲೂ ಒಂದೊಂದ್ ಗನ್ಗಳು ಕೊಟ್ಬಿಟ್ಟು ಜಗಳ ಹಚ್ಬಿಡ್ತಾರೆ ಅನ್ಸುತ್ತೆ.
ಇಲ್ಲಿ ನೋಡಿ, ಇಲ್ಲಿ ಇನ್ನೊಂದು ವರ್ಗದ ಜನಕ್ಕೆ ಈಗ ನಾವು ಮಾತಾಡ್ತಕ್ಕಂಥದ್ದು ಬೇಜಾರಾಗ್ಬೋದು. ಅಲ್ಲಲ್ಲ, ಇಲ್ಲಿ ತಿಳಿ, ಇನ್ನೊಂದು ವರ್ಗದ ಜನ ಯಾವ ರೀತಿ ಅಂದ್ರೆ, ಮುಚ್ಚ್ರೆ ಏನ್ ಮಾತಾಡ್ತಾ ಇದೀರಿ, ಆಕ್ಚುಲಿ ಅವರು ಏನು ಕರ್ನಾಟಕದಲ್ಲಿ ಎಲ್ಲೆಲ್ಲಿ ಅನ್ಯಾಯ ಆಗ್ತಿದೆ ಅಲ್ಲಿ ದನಿ ಎತ್ತಾ ಇದ್ದಾರೆ ಅಂತ ಹೇಳ್ಬೋದು.
ಹೌದೌದೌದೌದು. ಹ್ಮ್ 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 ಹ್ಮ್
ಆದ್ರೆ ದನಿ ಎತ್ತಾ ಇದ್ದಾರೆ, ಆದ್ರೆ ದನಿ ಎತ್ತುವಂತ ವಿಧಾನ, ರೀತಿ ವಿಧಾನ ಸರಿ ಇಲ್ಲ ಅಂತ ನಾವು ಹೇಳಕ್ ನಾವು ಕೂಡ ನ್ಯಾಯದ ಪರವಾಗಿ ನಿಂತಿರ್ತಕ್ಕಂಥವ್ರು.
ರೀತಿ, ಆ ವಿಧಾನ ಹೌದು ಖಂಡಿತವಾಗಿ.
ನಾವು ಕೂಡ ಕರ್ನಾಟಕದ ಯಾವುದೇ ಮೂಲೆಯಲ್ಲಿ ಯಾರಿಗೆ ಅನ್ಯಾಯ ಆದ್ರೂ ಕೂಡ ನಾವು ಕೂಡ ದನಿ ಎತ್ತೇ ಎತ್ತೀವಿ.
ಹೌದು
ಆದ್ರೆ ಎತ್ತುವಂತ ವಿಧಾನ ಕರೆಕ್ಟ್ ಆಗಿರ್ಬೇಕು.
ಹೌದು, ಅಷ್ಟೇ ಅಷ್ಟೇ ಅಷ್ಟೇ.
ಅದನ್ನ ಹೇಳಕ್ ಹೊರಟಿರ್ತಕ್ಕಂಥದ್ದು ನಾವು.
ಸೊ ಅವ್ರು ಎತ್ತುತ್ತಾರೆ, ಹೆಂಗ್ ಬೇಕೋ ಹಂಗ್ ಮಾತಾಡ್ತಾರೆ, ನಾವು ಮಾತಾಡ್ಬೋದಲ್ಲ. ಎಲುವಿಲ್ಲದ ನಾಲಿಗೆ ಅಲ್ವೇನ್ ಸ್ವಾಮಿ ನಮ್ದು? ಈ ಮನುಷ್ಯರ ಜನ್ಮದ್ದು ಎಲುವಿಲ್ಲದ ನಾಲ್ಗೆ ಅಲ್ವಾ? ಹೆಂಗ್ ಬೇಕೋ ಹಂಗ್ ನಾವು ಅರಿಬಿಡ್ಬೋದಲ್ವಾ? ಒಬ್ರ ಬಗ್ಗೆ ಮಾತಾಡ್ಬೇಕು ಅಂದ್ರೆ ಸೂಕ್ತವಾದ ಕಾರಣಗಳನ್ನ ಹುಡುಕ್ತಿವಿ. ಅವರು ನಿಜವಾಗಿ ಹಿಂಗ್ ಮಾತಾಡಿದಾರ, ಆ ವಿಡಿಯೋಗಳನ್ನ ಫಸ್ಟ್ ಕಲೆಕ್ಟ್ ಮಾಡ್ಕೊಂತೀವಿ ನಾವು. ಯಾಕೆಂದ್ರೆ ವಿಡಿಯೋ ಡಿಲೀಟ್ ಯಾವಾಗ ಬೇಕಾದ್ರೂ ಅವಾಗ ಮಾಡ್ಬಿಡ್ಬೋದು. ನಾವು ಕಲೆಕ್ಟ್ ಮಾಡ್ಕೊಂಡಿದ್ದಾಗ ನೋಡಿ ಸ್ವಾಮಿ, ನೀವ್ ವಿಡಿಯೋ ಡಿಲೀಟ್ ಮಾಡಿದೀರಿ ಅಂತ ಅಂದ್ಬಿಟ್ಟು ತೋರ್ಸೋದಕ್ ಪ್ರೂಫ್ ಇರುತ್ತೆ ನಮ್ಮ ಹತ್ರನ. ಅಥವಾ ಅವ್ರು ಮಾಡಿರ್ತಕ್ಕಂಥ ಕೃತ್ಯಗಳ ಬಗ್ಗೆ ವಿಡಿಯೋಗಳನ್ನ, ಅಥವಾ ಒಂದ್ not only video, ಅವರ ಒಂದು ಸಂಪೂರ್ಣ ಮಾಹಿತಿಗಳನ್ನ ಕಲೆಕ್ಟ್ ಮಾಡ್ಕೊಂಡಾದ್ಮೇಲೆ ಒಬ್ಬ ವ್ಯಕ್ತಿ ಬಗ್ಗೆ ನಾವು ಮಾತಾಡ್ತಕ್ಕಂಥದ್ದು. ಸೊ ಅರ್ಥ ಆಗಿರುತ್ತೆ ಎಲ್ರಿಗೂ ಅಂದ್ಕೊಂಡಿದ್ದೀನಿ. ಇದ್ರ ಮೇಲೆ ನಿಮ್ಮ ಡಿಸಿಷನ್ ನಿಮ್ಗೆ ಬಿಟ್ಟಂತದ್ದು. ನಮ್ಮ ಕಾನೂನಿನ ಕರ್ನಾಟಕ ಸರ್ಕಾರದ ಪೊಲೀಸ್ನವರ ವಿರುದ್ಧವಾಗಿ ಅವರು ಧ್ವನಿ ಎತ್ತುತ್ತಾರೆ ಯಾವಾಗ, ಅವನು ಪರವಾಗಿ ಧ್ವನಿ ಎತ್ತದೇ ಕಮ್ಮಿ ಅವರು. ಅದನ್ ಬಿಟ್ರೆ ನಮ್ಮ ಕರ್ನಾಟಕ ಸರ್ಕಾರದ ಯಾವುದೇ ಒಂದು ಸರ್ಕಾರ ಬಂದ್ರು ಅದರ ವಿರುದ್ಧವಾಗಿನೇ ಮಾತಾಡ್ತಾರೆ ಅವರು. ಸೊ ಇವ್ರ ಪ್ರಕಾರ ಅದೇನೆ ಗುಂಡಾಗಿರಿ ಮಾಡೋದು, ಮತ್ತೆ ಗನ್ಗಿರಿ ಮಾಡೋದು, ಗನ್ ಸೌಂಡು ಮಾಡೋದು, ಇವ್ರ ಪ್ರಕಾರ ಇದನ್ನೇನೆ ಒಳ್ಳೆತನ ಅಂದ್ಕೊಂಡಿರ್ಬೋದು. ಇದು ಖಂಡಿತವಾಗಿ ನಡೆಯಲ್ಲ, ಓಕೆನಾ? ಕಾನೂನು ಕರ್ನಾಟಕ ಸರ್ಕಾರ ಒಂದು ದೊಡ್ಡ ಮಟ್ಟದ ನಿಲುವನ್ನ ತಗೊಂಡೇ ತಗೊಳುತ್ತೆ. ಇದಕ್ಕೆ ಸೂಕ್ತವಾದಂತ ಒಂದು ಉತ್ತರನ ಕೊಟ್ಟೆ ಕೊಡುತ್ತೆ ಅನ್ನೋದು ನಮ್ಮ ಒಂದು ಆಶಯ. ಸೊ ಆದಷ್ಟು ಬೇಗ ಅದಾಗ್ಲಿ. ಯಾಕೆಂದ್ರೆ ಲಾಯರ್ ಜಗದೀಶ್ ಅವ್ರು ಒಳ್ಳೇದ್ ಮಾಡಿದ್ರೆ ಒಳ್ಳೇದೇ ಆಗ್ಲಿ, ಇಲ್ಲ ಅಂದ್ರೆ ಕಾನೂನಿನ ಕ್ರಮ ದಯವಿಟ್ಟು ತಗೋಬೇಕು ಅಂತ ನಮ್ಮ ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿಗಳಾದಂತ ಸಿದ್ದರಾಮಯ್ಯನವ್ರನ್ನ ನಾವು ಕೇಳ್ಕೊಂತೀವಿ. ನಮ್ಮ ಕರ್ನಾಟಕ ಸರ್ಕಾರದ ಎಲ್ಲ ನಮ್ಮ ಪೊಲೀಸ್ ವರ್ಗದವ್ರಿಗೂ ನಾವು ಇದನ್ನ ಕೇಳ್ಕೊಂತೀವಿ. ಯಾಕೆಂದ್ರೆ ಇಲ್ಲಿ ನೋಡಿ, ಲಾಯರ್ ಜಗದೀಶ್ ಅವರು ಒಬ್ರು ಪೊಲೀಸ್ನವರ ವಿರುದ್ಧವಾಗಿ ಈ ತರ ಅವಾಚ್ಯ ಶಬ್ದಗಳಿಂದ ಅವಹೇಳನಕಾರಿಯಾದಂತ ಮಾತುಗಳನ್ನ ಆಡ್ತಾ ಹೋದ್ರೆ ನಮ್ಮ ಕರ್ನಾಟಕ ಸರ್ಕಾರಕ್ಕಾಗ್ಲಿ, ಪೊಲೀಸ್ನವ್ರಿಗಾಗ್ಲಿ, ಪೊಲೀಸ್ ವರ್ಗದವ್ರಿಗಾಗ್ಲಿ ಮಾತಾಡ್ತಾ ಹೋದಾಗ, ಸಾರ್ವಜನಿಕರಿಗಾಗ್ಲಿ ಹಿಂಗ್ ಮಾತಾಡ್ತಾ ಹೋದಾಗ ಇನ್ನೊಬ್ರು ಲಾಯರ್ ಜಗದೀಶ್ ಅವ್ರ ತರದವ್ರೆ ಉಟ್ಕೊಂತಾರೆ. ಸೊ ಇಲ್ಲಿ ಪೊಲೀಸು ಅಂತಕ್ಕಂಥದ್ದು ಸಾರ್ವಜನಿಕರ ರಕ್ಷಣೆ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇರೋದ್ರಲ್ಲಿ ನಮಗ್ ಗೊತ್ತಿದೆ ಎಷ್ಟು ರಕ್ಷಣೆ ಕೆಲಸ ಮಾಡ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು. ಆದ್ರೆ ಇಂಥವ್ರು ಒಬ್ಬೊಬ್ರಿಂದನ ನಮ್ಮ ಒಂದು ಪೊಲೀಸ್ ಗಿರಿ ಅಂತಕ್ಕಂಥದ್ದು, ಅಂದ್ರೆ ಪೊಲೀಸು, ಕರ್ನಾಟಕ ಪೊಲೀಸ್ ಅಂತಕ್ಕಂಥದ್ದನ್ನೇ ಒಂದು ಅಳಿಸುವಂತ ಕೆಲಸ ಮಾಡ್ತಾ ಇದ್ದಾರೆ ಇವರು. ಕರ್ನಾಟಕ ಪೊಲೀಸು ವೇಸ್ಟ್ ಅನ್ನೋ ಒಂದು ಪದಗಳನ್ನ ಯೂಸ್ ಮಾಡ್ತಾ ಇದ್ದಾರೆ ಇವರು. ಅದಕ್ಕೆ ಆದಷ್ಟು ಬೇಗ ಧ್ವನಿ ಎತ್ತಬೇಕು ಅನ್ನೋದು ನಮ್ಮ ಪ್ರಶ್ನೆ. ನಮಸ್ಕಾರ.
ಎಸ್.
ಕೊಡ್ರೆ ಜಾಸ್ತಿ.